ನನ್ನ ವಿಡಿಯೋವನ್ನು ಪೂರ್ತಿ ನೋಡಿ, ತಮ್ಮ ಅನಿಸಿಕೆ ಕಾಮೆಂಟ್ ಹಾಗೂ ಶೇರ್ ಮಾಡೋದ್ರ ಮೂಲಕ ತಮ್ಮ ಬೆಂಬಲವನ್ನು ಸೂಚನೆ ಮಾಡಿ. ಸ್ನೇಹಿತರೆ ನೋಡಿ, ಇವತ್ತು ಟಿವಿ ಮಾಧ್ಯಮಗಳವರು ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ದಿನೇ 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 ವಿಡಿಯೋಗಳನ್ನ ಹಾಕ್ತಾರೆ, ಅಂದ್ರೆ ಅವ್ರ ಬಗ್ಗೆ ಹೇಳ್ತಾನೆ ಇದ್ದಾರೆ. ಬಟ್ ಇವತ್ತು ನೇಹ ಅವರು ಸತ್ತು ಪಾಪ ಎಷ್ಟು ದಿನ ಆಯ್ತು, ಅವ್ರ ಬಗ್ಗೆ ಧ್ವನಿ ಎತ್ತಲ್ಲ. ಇನ್ನು ಎಷ್ಟು ಜನ ಹೆಣ್ಮಕ್ಳು, ಸೌಜನ್ಯ ಕೇಸ್ದಿರ್ಬೋದು, ಇನ್ನು ಕೆಲವು ಹಲವಾರು ಕೇಸ್ಗಳ ಬಗ್ಗೆ ಇವತ್ತು ಮುಚ್ಚೋಗಿದೆ. ಯಾಕೆ ಮುಚ್ಚೋಗಿದೆ? ಮಾಧ್ಯಮ ಮಿತ್ರರು ಏನ್ ತಪ್ಪು ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ನಾಡಿನ ಜನತೆನ ಕೂಡ ಮಾಧ್ಯಮದವರಿಗೆ ಬುದ್ಧಿ ಕಲಿಸ್ಬೇಕು. ಇವತ್ತು ದಯವಿಟ್ಟು ನೋಡಿ, ನಾನೊಬ್ಬ ಸಾರ್ವಜನಿಕರಾಗಿ ಹೇಳಲು ಇಷ್ಟಪಡ್ತೀನಿ. ಇವತ್ತು ಒಬ್ಬ ರಾಜಕಾರಣಿಯ ದೊಡ್ಡ ಮಗ ಏನೋ ತಪ್ಪು ಮಾಡಿದ್ದಾನೆ ಅಂದ್ಬಿಟ್ಟು ಅದನ್ನೇ ದೊಡ್ಡದಾಗಿ ಬಿಂಬಿಸ್ತಾ ಇದ್ದೀರಲ್ವಾ? ಸಾಕ್ಷ್ಯಾಧಾರಗಳು ಕೊಟ್ರ? ಎಲ್ಲ ಫೇಕ್ ಮಾಡಿ ಕೊಟ್ರಿ. ಯಾಕೆ ಕೊಟ್ರಿ? ನಿಮ್ಮಲ್ಲಿ ಸಾಕ್ಷ್ಯಾಧಾರ ಇಲ್ವಾ? ಸಾಕ್ಷ್ಯಾಧಾರ ಇಲ್ಲ ಅಂದಮೇಲೆ ಏನಕ್ಕೋಸ್ಕರ ನೀವು ಲೈವ್ ಮಾಡಲ್ಲ? ನೀವು ಪಬ್ಲಿಸಿಟಿ ತಗೊಳೋದಕ್ಕೋಸ್ಕರ ಏನಕ್ಕೋಸ್ಕರ ನೀವು ಬರೀ ಅದನ್ನೇ pen drive, pen drive, pen drive, ಆ ಡ್ರೈವ್, ಈ ಡ್ರೈವ್, ಆ ಪೆನ್ ಡ್ರೈವ್ ಅಲ್ಲಿ ಇರತಕ್ಕಂಥ ಸತ್ಯಾಂಶನ ಹೊರಹಾಕಿ. ಇವಾಗ ಅವ್ನ್ ಕಾರ್ತಿಕ್ ಏನು ಅವನೇನ್ ದೇಶ ಬಿಟ್ಟು ಏನು ಹೋಗಿಲ್ಲಲ್ಲಪ್ಪ, ಅವ್ನ್ ಕಾರ್ತಿಕ್ನ ವಿಚಾರಣೆ ಮಾಡಿ. ಅವನ್ ಯಾಕೆ ವಿಚಾರಣೆ ಮಾಡ್ತಲ್ಲ ನೀವು? ಬರೀ ಪ್ರಜ್ವಲ್ ಅವ್ರನ್ನ, ರೇವಣ್ಣವ್ರ ಬಗ್ಗೆ ನೀವು ಇಷ್ಟೆಲ್ಲ ಹೇಳ್ತೀರಲ್ವಾ? ರೇವಣ್ಣವರು ಎಷ್ಟು ಅಭಿವೃದ್ಧಿ ಅದೇ ಅಧಿಕಾರರು ಅಂತಂದ್ರೆ ಗೊತ್ತಾ ನಿಮ್ಗೆ? ಹೋಗ್ಲಿ, ಅವರು ಇಂಧನ ಸಚಿವರಾಗಿದ್ದಾಗ ಎಷ್ಟು ಜವಾಬ್ದಾರಿ ತಕೊಂಡು, ಎಷ್ಟು ಕರ್ನಾಟಕಕ್ಕೆ ಒಳ್ಳೆಯ ಇಂಧನ ಖಾತೆಯನ್ನು ನಿಭಾಯಿಸ್ಕೊಂಡು ಜನತೆಗೆ ಎಷ್ಟು ಒಳ್ಳೇದ್ ಮಾಡಿದ್ರು ಅಂತಂದ್ರೆ ಗೊತ್ತಾ? ಇವತ್ತಿನ ಬೆಲೆ ನೀವು ಬಿಟ್ಟಿ ಭಾಗ್ಯಗಳಂತ ಕೊಟ್ರಿ. ಬಿಟ್ಟಿ ಭಾಗ್ಯಗಳಲ್ಲಿ ಹೋಗಿ ಇವತ್ತು ಕರೆಂಟ್ ಚಾರ್ಜ್ 3 ರೂಪಾಯಿ ಕರೆಂಟ್ ಬಿಲ್ ಅಂತ ತಗೊಂಡೋಗಿ ಇವತ್ತು 7 ರೂಪಾಯಿ 25 ಪೈಸೆನ 70 ಪೈಸೆನ ಮಾಡಿದಿರಿ. ಇದೆಲ್ಲ ಯಾವ್ದು ಯಾವ ಮಟ್ಟಕ್ಕೆ ಸರಿ? ಅದ್ರ ಬಗ್ಗೆ ಯಾರು ಮಾತಾಡಲ್ಲ ಅಂತನಾ? ದಯವಿಟ್ಟು ನೋಡಿ, ನಾವು ಸಾರ್ವಜನಿಕರು ಎಚ್ಚೆತ್ಕೊಳ್ಬೇಕು. ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಯ್ತದೆ. ಇಲ್ಲ ಅಂದ್ರೆ ನಮ್ ಜನ ಬುದ್ಧಿ ಕಲಿಯಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನ್ ನೀವು ಟಿವಿ ಮಾಧ್ಯಮದವ್ರು ಏನ್ ತೋರ್ಸಿದ್ರು ಕೂಡ ಅದಕ್ಕೆ ಜೈಕಾರ ಹಾಕೊಂಡು ಹೋಗಕೈತೆ ಜನ. ಸತ್ಯಾಂಶನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಕರ್ನಾಟಕದ ಏಕೈಕ ಪ್ರಧಾನಿ ಅಂದ್ರೆ ನಮ್ ದೇವೇಗೌಡ ಅಪ್ಪಾಜಿಯವರು. ಅವ್ರ ಹೆಸರು ಕೆಡ್ಸಲು ಇವತ್ತು ಹೊರಟಿದ್ದಾರಲ್ಲ, ಎಷ್ಟು ಮಾತು ಸರಿ? ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು, ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಅಂತ ಹೇಳಲು ನಾನು ಇಷ್ಟಪಡ್ತೀನಿ. ಅಲ್ಲ ಕಣ್ರಿ, ಇವತ್ತು ನಿಮ್ಮ ಪಕ್ಷದಲ್ಲೇ ಎಷ್ಟು ಜನ ಇದ್ದೀರಿ? ಯಾರನ್ನ ಒಬ್ಬರಾಗ್ಲಿ 5 ವರ್ಷ ಕಂಟಿನ್ಯೂಸ್ ಆಗಿ ಯಾವ ಸಚಿವರಾಗಿದ್ರೇನ್ರಿ? ಇವತ್ತು ನಮ್ಮ ದೇವೇಗೌಡ ಅಪ್ಪಾಜಿ ಅವ್ರ ಬಗ್ಗೆ ಯಾವುದು ಕೂಡ ಒಂದೇ ಒಂದು ಕಳಂಕ ಇಲ್ಲ ಅಂತ ಅಂದ್ಬಿಟ್ಟು ಇವತ್ತು ಅವ್ರ ಮೊಮ್ಮಗನ ಮೇಲೆ ನೀವು ಕಳಂಕ ಹಚ್ಬೇಕಂತ ಕುತ್ಕೊಂಡು ಪೆನ್ ಡ್ರೈವ್, ಆ ಡ್ರೈವ್, ಈ ಡ್ರೈವ್ ಅಂತ ಹೊರಟಿದ್ರಲ್ಲ, ಎಷ್ಟು ಮಾತಕ್ಕೆ ಸರಿ ಕಣ್ರಿ? ಆ ಮಾನ ಮರ್ಯಾದೆ ನಿಲ್ವಾ? ದಯವಿಟ್ಟು ನನ್ನ ಸಾಮಾಜಿಕ ಜಾಲತಾಣ ವೀಕ್ಷಣೆ ಮಾಡ್ತಾ ಇರ್ತಕ್ಕ ಪ್ರತಿಯೊಬ್ಬ ನಮ್ಮ ಸಾಮಾಜಿಕ ಜಾಲದ ಸ್ನೇಹಿತರುಗಳು ಕೂಡ ತಮ್ಮ ಅನಿಸಿಕೆಯನ್ನು ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡೋದ್ರ ಮೂಲಕ ತಮ್ಮ ಬೆಂಬಲವನ್ನು ಸೂಚನೆ ಮಾಡಿ. ಯಾಕಂದ್ರೆ ಇದು ನನಗೋಸ್ಕರ ಮಾಡ್ತಾ ಇರೋದಲ್ಲ, ಸಮಗ್ರ ಕರುನಾಡಿನ ಅಭಿವೃದ್ಧಿಗಾಗಿ, ಕನ್ನಡಿಗರಿಗಾಗಿ. ಇವತ್ತು ಏನ್ ತಪ್ಪಾಗಿದೆ ಅದನ್ನ ನಾವು ತಿಳಿಸ್ಕೊಡ್ಬೇಕಾಗಿದೆ. ದಯವಿಟ್ಟು ಅದನ್ನ ಪ್ರತಿಯೊಬ್ಬ ನನ್ನ ಸಾಮಾಜಿಕ ಜಾಲತಾಣದ ಸ್ನೇಹಿತರು ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಎಲ್ಲ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಪೆನ್ ಡ್ರೈವ್ ವಿಚಾರ, ಅವರು ತಪ್ಪು ಮಾಡಿದರೆ, ಅವ್ರು ತಪ್ಪು ಮಾಡಿದ್ರೆ, ಅವ್ರು ತಪ್ಪು ಮಾಡಿದ್ರೆ, ಯಾರು ತಪ್ಪು ಮಾಡದೇ ಇರೋರು? ಯಾರು ತಪ್ಪು ಮಾಡದೇ ಇರೋರು ಯಾರು? ಇವತ್ತು ಏಸ್ಕೆ ತಿಂತಕ್ಕಂತ ಕೆಲಸನ ಮಾನ್ಯ ಘನವೆತ್ತ ಸರ್ಕಾರದವರೇ ಮಾಡ್ತಾ ಇದ್ರಲ್ಲ, ಅವ್ರಿಗೆ ನಾಚಿಕೆ ಆಗಲ್ವಾ? ಅಲ್ಲ ಕಣ್ರಿ, ಇವತ್ತು ಹೆಣ್ಮಕ್ಳು ಅವರು ಏನೋ ಅವ್ರ ಪರ್ಸನಲ್ ಆಗಿ ಏನೋ ವಿಡಿಯೋ ಮಾಡಿದ್ರನ್ನ, ಬಟ್ ನನ್ಗೆ ಗೊತ್ತಿಲ್ಲ ಅದು ವಿಡಿಯೋ ಮಾಡಿಕೊಂಡಿದ್ರನ. ಅದನ್ನ ನೀವು ಪೆನ್ ಡ್ರೈವ್ ಅಂತ ತಗೊಂಬಂದು ಸುಮ್ಮನೆ ಆ ಹೆಣ್ಮಗು ತಪ್ಪು ಮಾಡೋಳ ಇಲ್ಲ ಗೊತ್ತಿಲ್ಲ, ಸುಮ್ಮನೆ ತಗೊಂಬಂದು ಎಲ್ಲ ಪಬ್ಲಿಸಿಟಿ ಕೊಡ್ತಾ ಇದ್ರಿ. ಆ ಹೆಣ್ಮಗಳು ತಲೆ ಎತ್ಕೊಂಡು ಯಾವ ತರ ಜೀವನ ಮಾಡೋ ಸಮಾಜದಲ್ಲಿ? ಅದ್ರ ಬಗ್ಗೆ ಏನೋ ಮಾಧ್ಯಮದವ್ರು ಯೋಚನೆ ಮಾಡಿದ್ದೀರಾ? ಅವ್ರ ಮಕ್ಕನೆಲ್ಲ ಬರುಬ್ ಮಾಡಿಬಿಟ್ಟು ತೋರಿಸ್ಬೋದಾಗಿತ್ತಲ್ವಾ? ಯಾಕೆ ಮಾಡಲಿಲ್ಲ ಕೆಲಸನ? ಪಾಪ ಸೀದಾ ಅವ್ರ ಫೇಸ್ ಎಲ್ಲ ನೀಟಾಗಿ ಕಾಣಿಸಂಗೆ ಕೊಟ್ಟಿದ್ರಲ್ಲ, ಎಷ್ಟು ಮಾದಕ ಸರಿ ರೀ. ಹೋಗ್ಲಿ, ಪ್ರಜ್ವಲ್ ರೇವಣ್ಣವ್ರ ಮಕ ಒಂದ್ರಲ್ಲೇನ ಕಾಣಿಸಿದ್ಯಾ? ಯಾವುದೂ ಇಲ್ಲ. ಯಾವ್ದಕ್ಕೋಸ್ಕರ ಇಂಥ ಕೆಲಸ ಮಾಡ್ತಾ ಇದ್ರಿ ನೀವು? ಏನ್ ಕೇಳೋರು ಯಾರು ಇಲ್ಲ ಅಂತನಾ? ಸರ್ಕಾರ ನಮ್ದೇ ಇದೆ, ಯಾರು ಮಾತಾಡೋದಂತನಾ? ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ನಾಡಿನ ಜನತೆನ ಯೋಚನೆ ಮಾಡಿ, ಇವ್ರು ಎಷ್ಟು ಮಾತಕ್ಕೆ ಸರಿ ಮಾಡ್ತಾ ಇದ್ದಾರೆ ಅಂತ. ಏನು ಮಾಡದಿರೋ ತಪ್ಪನ್ನ ಒರೆಸಿ ಇವತ್ತು ತಪ್ಪು ಮಾಡದೇ ಇದ್ರು ಕೂಡ ನೀನು ತಪ್ಪಿತಸ್ಥ ಒಪ್ಕೊಳ್ಳೆ ಅಂದ್ರೆ ಹೆಂಗೆ ಒಪ್ಕೊಳ್ಳೋದು ನಾವು? ಯಾವ ತರ ಒಪ್ಕೊಳ್ಳೋದು ನಾವು? ನಾನು ತಪ್ಪೇ ಮಾಡಿಲ್ಲ, ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ರಿ, ನಾನು ಯಾವ ತರ ಒಪ್ಕೊಳ್ಳೋದು ಅದನ್ನ? ದಯವಿಟ್ಟು ನೋಡಿ, ನಾಡಿನ ಮಹಾ ಜನತೆಯಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದು ಸತ್ಯ ಸತ್ಯಾಂಶ ಹೊರಬರೋವರೆಗೂ ಕೂಡ ಟಿವಿ ಮಾಧ್ಯಮದವರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸತ್ಯ ಸತ್ಯಾಂಶ ಹೊರಬರೋವರೆಗೂ ದಯವಿಟ್ಟು ನೀವು ಏನ್ ತೋರಿಸ್ತಾ ಇದ್ರೆ ಅದನ್ನೆಲ್ಲ ದಯವಿಟ್ಟು ತೋರ್ಸಕ್ ಹೋಗಬೇಡಿ. ಇವಾಗ ಸೌಜನ್ಯ ಕೇಸ್ ಏನಾಯ್ತು? ನೇಹ ಅವ್ರ ಕೇಸದ ಏನಾಯ್ತು? ಅದ್ರ ಬಗ್ಗೆ ಏನು ಮಾಹಿತಿ ಇಲ್ವಾ ನಿಮಗೆ? ಅದ್ರ ಬಗ್ಗೆ ಏನು ದುಡ್ಡು ಕೊಟ್ಬಿಟ್ಟಿದ್ದಾರೆ ಅವರು? ಸೈಲೆಂಟ್ ಆಗಿರಿ ನೀವು, ಅದಾಗೋಯ್ತು, ಚಾಪ್ಟ್ರು ಕ್ಲೋಸ್ ಆಯ್ತು ತಗೊಳ್ಳಿ ಅಂತ ದುಡ್ಡು ಕೊಟ್ಬಿಟ್ಟಿದ್ದಾರೆ ಮಾಧ್ಯಮದವ್ರಿಗೆ. ಮಾಧ್ಯಮ ಅಂದ್ರೆ ಏನು? ಜಗತ್ತನ್ನ ಉದ್ಧಾರ ಮಾಡಲು ಇರ್ತಕ್ಕಂಥ ಇನ್ನೊಂದು ಕ್ಷೇತ್ರ ಮಾಧ್ಯಮ ಕ್ಷೇತ್ರ. ಬರೀ ರಾಜಕೀಯದಿಂದನೇ ಉದ್ಧಾರ ಮಾಡ್ತಾರೆ ಅಂತಲ್ಲ, ಮಾಧ್ಯಮದಲ್ಲಿಂದನೂ ಕೂಡ ಬಹಳ ಉದ್ಧಾರ ಮಾಡ್ಬೋದು ದೇಶನ. ದಯವಿಟ್ಟು ನಾನು ಮಾತಾಡಿದ್ರಲ್ಲಿ ತಪ್ಪಿದ್ರು ಕೂಡ ಕ್ಷಮೆ ಕೇಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ದೇವೇಗೌಡ ಅಪ್ಪಾಜಿಯವರು ಕರುನಾಡಿನ ಬಂಗಾರದ ಕಳಶ, ನಮ್ಮ ಅಪ್ಪಾಜಿಯವರ ಬಗ್ಗೆ ಆಗಿರ್ಬೋದು, ನಮ್ಮ ಕುಮಾರಣ್ಣವ್ರ ಬಗ್ಗೆ ಆಗಿರ್ಬೋದು, ಇನ್ನೂ ಕೆಲವು ನಮ್ಮ ಯುವ ನಾಯಕರ ಬಗ್ಗೆ ಆಗಿರ್ಬೋದು, ದಯವಿಟ್ಟು ನೀವು ತಪ್ಪಾಗಿ ಅರ್ಥೈಕೆ ಮಾಡ್ಕೊಂಡು ನೀವು ಸತ್ಯ ಸತ್ಯಾಂಶ ಗೊತ್ತಿಲ್ಲದಿದ್ದ ನೀವು ಫಸ್ಟ್ ಆಫ್ ಆಲ್ ಅದನ್ನ ಹಾಕಿರೋದೇ ತಪ್ಪು. ಗೊತ್ತಾದ್ರೆ ಸಾಬೀತು ಮಾಡಿ ಅಂತಾನು ಕೇಳ್ತಾ ಇದ್ದಾರೆ, ಬಟ್ ಅದರಲ್ಲಿ ನೀವು ಏನು ಮಾಡ್ತಾ ಇಲ್ಲ. ಇವತ್ತು HD ರೇವಣ್ಣವರು ಹಾಸನ ಎಷ್ಟು ಅಭಿವೃದ್ಧಿ ಮಾಡಿದಾರೆ ಅಂತ ಏನಾರ ಒಂದು ಟೈಮ್ ನೋಡಿದೀರಾ? ಹೋಗ್ಲಿ, ಅಲ್ಲಿ ಇರ್ತಕ್ಕಂಥ KSRTC bus ಸ್ಟಾಪ್ಗೆ ಹೋಗ್ಬಿಟ್ಟು ನೋಡಿ ಯಾವ ತರ ಇದೆ ಅಂತ ಬಸ್ ಸ್ಟಾಪು. ಅಷ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥವ್ರ ಮೇಲೆ ನೀವು ಆರೋಪ ಮಾಡ್ಕೊಂಡು ಹೊರಟ್ಬಿಟ್ರೆ ಎಷ್ಟು ಮಾತಕ್ಕೆ ಸರಿ? ದಯವಿಟ್ಟು ಕೊನೆಯದಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಮಾಧ್ಯಮ ಮಿತ್ರರು ಯೋಚನೆ ಮಾಡಿ, ತಾವು ದುಡ್ಡು ಮಾಡೋಕ್ಕೋಸ್ಕರ ಈ ಕೆಲಸ ಮಾಡಬೇಡಿ. ಸಮಾಜ ಸರಿದಾರಿಗೆ ತಗೊಂಡೋಗ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನೀವು ಕೆಲಸ ಮಾಡಬೇಕಾಗಿ ಕೋರ್ಕೊಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈಗ ನಾನು ತಪ್ಪಿದ್ರೆ ಕ್ಷಮೆನೂ ಕೂಡ ಕೇಳ್ತಾ ಈ ನನ್ನ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ JDS, ಜೈ ಕುಮಾರಣ್ಣ, ಜೈ ದೇವೇಗೌಡ ಅಪ್ಪಾಜಿ, ಜೈ ಜೈ JDS ಮಂಜು. ಬಾಯ್.